ಪ್ರೀತಿಯ ನಮಸ್ಕಾರ. ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಕಾಸರಗೋಡು ಇದರ ವತಿಯಿಂದ ನಡೆಯತಕ್ಕಂಥ ಈ ಒಂದು ಕನ್ನಡದ ಕಾರ್ಯಕ್ರಮ ಮತ್ತು ಸಾಧಕರ ಸನ್ಮಾನ ಸಮಾರಂಭದ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯರಾದಂಥ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರೇ, ಅದೇ ರೀತಿ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಹಿರಿಯ ಪತ್ರಕರ್ತರು ಸನ್ಮಿತ್ರರು ಆಗಿರ್ತಕ್ಕಂಥ ಹನೀಫಾ ಅವರೇ, ಅದೇ ರೀತಿ ಈ ಸಮಾರಂಭದಲ್ಲಿರ್ತಕ್ಕಂಥ ಗಡಿನಾಡ ಕನ್ನಡಿಗರ ಅಭಿಮಾನ ಮತ್ತು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಸೋಮಣ್ಣ ಬೇವಿನಮರದವರೇ, ರಾಜ್ಯೋತ್ಸವ ಸಂದೇಶ ಮಾಡಿರ್ತಕ್ಕಂಥ ಸನ್ಮಿತ್ರ ರಾಧಾಕೃಷ್ಣ ಉಳಿಯತಡ್ಕ ಅವರೇ, ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಈ ವೇದಿಕೆಯಲ್ಲಿರ್ತಕ್ಕಂಥ ಶಿವಾನಂದ ತಗುಡು ಅವರೇ, ಅದೇ ರೀತಿ ಹಲವಾರು ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಪುಷ್ಪರಾಜ್ ವಾರ್ತಾಭಾರತಿಯ ಸಂಪಾದಕರಿದ್ದಾರೆ, ನಮ್ಮ ನಾಯಕ ಅವರಿದ್ದಾರೆ, ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಬಂದಿರತಕ್ಕಂಥ ಸಹೋದರ ಸಹೋದರಿಯರೇ, ಬಹುಶಃ ಕಾಸರಗೋಡು ಕರ್ನಾಟಕದ ಒಂದು ಅವಿಭಾಜ್ಯ ಅಂಗ ಆಗಿರಬೇಕು ಅಂತೇಳಿ ನಾನು ಯಾವತ್ತೂ ಮನಸ್ಸಿನಲ್ಲಿ ಮತ್ತು ಆತ್ಮದಲ್ಲಿ ಚಿಂತೆ ಮಾಡಿಕೊಂಡು ಇರ್ತಾ ಇದ್ದೇನೆ. ಯಾಕಂತೇಳಿದರೆ ಕರ್ನಾಟಕದ ಎಲ್ಲ ಭಾಷೆಗಳಲ್ಲಿ ಕಾಸರಗೋಡು ದಕ್ಷಿಣ ಕನ್ನಡ ಜಿಲ್ಲೆಯ ಕನ್ನಡ ಭಾಷೆ ಅತ್ಯಂತ ಸ್ಪಷ್ಟವಾದ್ದು. ಇವತ್ತು ಮೈಸೂರಿನವರಿಗೆ ನಮ್ಮದು ಸ್ಪಷ್ಟ ಕನ್ನಡ ಅಂತ ಹೇಳಲಿಕ್ಕೆ ಆಗಲಿಕ್ಕಿಲ್ಲ, ಬೆಳಗಾವಿನವರಿಗೆ ನಮ್ಮದು ಸ್ಪಷ್ಟ ಕನ್ನಡ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಬೆಂಗಳೂರಿನವರಿಗೆ ಆಗುವುದಿಲ್ಲ. ಈ ರಾಜ್ಯದ ಯಾವುದೇ ಆದರೂ ಒಂದು ಮೂಲೆಯಲ್ಲಿ ಸ್ಪಷ್ಟ ಕನ್ನಡವನ್ನು ಮಾತನಾಡ್ತಕ್ಕಂಥವ್ರು ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಜಿಲ್ಲೆ. ಇವತ್ತು ಕಾಸರಗೋಡಿನ ಜನರ ಭಾಷಣ, ದಕ್ಷಿಣ ಕನ್ನಡ ಜಿಲ್ಲೆಯವರ ಭಾಷಣವನ್ನು ಕೇಳಿ ಇಡೀ ಬೆಂಗಳೂರಿನಲ್ಲಿ ಎಲ್ಲರೂ ಅತ್ಯಂತ ಸಂತೋಷ ಪಡ್ತಾರೆ. ನಮ್ಮ DK Shivakumar ಅವರು ಇತ್ತೀಚೆಗೆ ಹೇಳಿದರು, ನಮ್ಮ ಒಂದು ಶಾಲೆಯ ದಶಮಾನೋತ್ಸವ ಕಾರ್ಯಕ್ರಮ ಬೆಂಗಳೂರಲ್ಲಿ ಆಯಿತು. ಆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಬಂದಿದ್ದರು. ಆವಾಗ ಈ ಮಾತನ್ನು ಅವರು ಹೇಳಿದರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಶೇಷವಾಗಿ ಅದರಲ್ಲಿ ಬ್ಯಾರಿ ಜನಾಂಗ ಕೂಡ ಅವರು ಕೂಡ ಕನ್ನಡವನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ಸುಲಲಿತವಾಗಿ ಮಾತನಾಡ್ತಾರೆ, ಅದಕ್ಕಾಗಿ ನಾನು ಅವರನ್ನು ಯಾವತ್ತೂ ಅಭಿನಂದಿಸ್ತೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಸನ್ಮಾನ್ಯ DK Shivakumar ಅವರು ಹೇಳಿದರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಕನ್ನಡದ ಬಗ್ಗೆ ಕನ್ನಡ ಕಾವಲು ಪಡೆಯ ಅಧ್ಯಕ್ಷರಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತು ನಮ್ಮ ಸೋಮಣ್ಣ ಬೇವಿನಮರಂಥ ಹಿರಿಯರನ್ನು ನೇಮಕ ಮಾಡಿ ಗಡಿನಾಡ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರೇನಿದ್ದಾರೆ ಅವರ ಏನು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿಯನ್ನು ರಕ್ಷಣೆ ಮಾಡತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಇವತ್ತು ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಬೇವಿನ ಮರದವರು, ಸುಬ್ಬಯ್ಯ ಕಟ್ಟೆಯವರೆಲ್ಲ ಕರ್ನಾಟಕದ ಕೇರಳದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಇಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ವ್ಯವಸ್ಥೆ ಆಗಿದ್ದರೆ ಅವರಲ್ಲಿರ್ತಕ್ಕಂಥ ಆ ಒಂದು ಇಚ್ಛಾಶಕ್ತಿ. ನಾನು ಕೂಡ ಭಾಳ ಹಿಂದೆ ಕಾಸರಗೋಡು ನನ್ನ ಅಜ್ಜನವರವರು ತೆಕ್ಕಿಲಲ್ಲಿ ಬಹುಶಃ ಒಂದು 250 ವರ್ಷಗಳ ಚರಿತ್ರೆಯನ್ನು ಮತ್ತು ಭೂ ದಾಖಲೆಗಳನ್ನು ತೆಗೆದಾಗ ಈ ಜಿಲ್ಲೆಯ ಬಹುತೇಕ ಭಾಗದಲ್ಲಿ ಕನ್ನಡದಲ್ಲಿ ನೋಂದಣಿ ಆಗ್ತಾ ಇತ್ತು. ಎಲ್ಲ ಭಾಷೆಗಳು ಕನ್ನಡದಲ್ಲೇ ಇತ್ತು. ಮಾತನಾಡ್ತಕ್ಕಂಥವರು ಕನ್ನಡದವರು, ತುಳುವವರು. ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿ ಇದೆಯೋ ಅದೇ ನಮ್ಮ ಕಾಸರಗೋಡಲ್ಲಿ ಇತ್ತು. ಕ್ರಮೇಣ 1950ರ ನಂತರ ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಕಾಸರಗೋಡು ಬಹುಶಃ ಮಲಯಾಳೀಕರಣ ಆಗುವಂಥ ಒಂದು ಪರಿಸ್ಥಿತಿಗೆ ಮತ್ತು ಕೇರಳ ರಾಜ್ಯಕ್ಕೆ ಸೇರ್ಪಡೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಆದರೆ ಇಲ್ಲಿಯ ನಮ್ಮ ಕನ್ನಡ ಮಾತನಾಡ್ತಕ್ಕಂಥ ಕನ್ನಡ ಅಭಿಮಾನಿಗಳು, ಕನ್ನಡದಲ್ಲಿ ಶಿಕ್ಷಣ ಪಡೆದವರು, ಕನ್ನಡದಲ್ಲಿ ಇರ್ತಕ್ಕಂಥವರ ಆ ಕೆಲವು ಸಮಸ್ಯೆಗಳನ್ನು ಇವತ್ತು ನಾವು ಸ್ಪಂದನೆ ಮಾಡಬೇಕಾಗಿದೆ. ಬಹುಶಃ ಭಾಳ ಹಿಂದಿನ ಕಾಲದಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ರೆವೆನ್ಯೂ ಇಲಾಖೆ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಕೇಂದ್ರವಾಗಿ ಇರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ನಮ್ಮ ಕಾಸರಗೋಡು ಬೇಕಲದವರೇ ಹೆಚ್ಚಾಗಿದ್ದರು. ಬಹುಶಃ ಈಗ ಕೂಡ ಅದು ಕ್ರಮೇಣವಾಗಿ ಕಡಿಮೆಯಾಗಿದೆ. ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿದ್ದಂಥವರು ಕೂಡ ಕಾಸರಗೋಡಿನವರಿದ್ದರು. ಬಹುಶಃ ಇಂಥ ಒಂದು ಕನ್ನಡದ ಪ್ರೇಮಿಗಳು, ಸಾಹಿತಿಗಳು, ಕಯ್ಯಾರ ಕಿಂಜಣ್ಣರಯ್ಯವರು ಇರ್ಬೋದು, ಗೋವಿಂದ ಪೈಯವರು ಇರ್ಬೋದು, ಈಗ ನಮ್ಮ ಸಾಯಿರಾಮ್ ಭಟ್ರವರು ಹಲವಾರು ಜನರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥ ಸಾಯಿರಾಮ್ ಭಟ್ರವರು, ಇವರೆಲ್ಲ ನಮ್ಮ ಕನ್ನಡದ ನಮಗೆಲ್ಲ ಅಭಿಮಾನದ ಒಂದು ಸಂಕೇತವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಬಹುಶಃ ನಮಗೆ ಬೇಕಲ್ ಕೋಟೆಯನ್ನು ನೆನಪು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವಪ್ಪ ನಾಯಕರು ಅವರು ಕೂಡ ನಮ್ಮ ಕನ್ನಡಿಗರು. ಆ ಬೇಕಲ ಕೋಟೆ ಇವತ್ತು ಪ್ರಪಂಚದಲ್ಲೇ ಒಂದು ಹೆಸರುವಾಸಿಯಾದಂಥ ಒಂದು ಪ್ರವಾಸಿ ತಾಣವಾಗಿದ್ದರೆ ಅದರ ಹೆಮ್ಮೆ ಕನ್ನಡಿಗರಾದ ನಮಗೆಲ್ಲ ಬರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಬಹುಶಃ ಮುಂದೆ ನಮ್ಮ ಬೇವಿನ ಮರದವರ ನೇತೃತ್ವದಲ್ಲಿ ಹರಿಕೃಷ್ಣ ಪುನರವರು ಅವರಿದ್ದಾರೆ. ಮಂಗಳೂರಿನ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕನ್ನಡದ ಚಟುವಟಿಕೆಗಳಿರ್ಬೋದು, ಅದಕ್ಕೆ ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥವ್ರು. ಜೊತೆಯಲ್ಲಿ ಪ್ರಜಾವಾಣಿಯ ಚಟ್ಲ ಅವರು, ಹರೀಶ್ ಚೈ ಅವರು ಕೂಡ ಇದೇ ಕಾಸರಗೋಡಿನವರು. ಬಹುಶಃ ಹಲವಾರು ಪತ್ರಕರ್ತರು, ಹಲವಾರು ರೀತಿ ಜನರು ಕಾಸರಗೋಡಿನವರು ಬೆಂಗಳೂರಿನಲ್ಲಿ, ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಕನ್ನಡದ ಕಂಪನ್ನು ಮತ್ತು ಕನ್ನಡದ ಆ ಸಂಪತ್ತನ್ನು ಹೆಚ್ಚಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಬೇವಿನ ಮರದವರ ಹತ್ರ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಒಂದು ಕಾಸರಗೋಡು ಜಿಲ್ಲೆಯವರಿಗೆ ಮೀಸಲಿಡಬೇಕು ಅಂತ ಹೇಳ್ತಕ್ಕಂಥ ಒಂದು ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿ, ಈ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ ಚರ್ಚೆಯನ್ನು ಕೂಡ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡದ ಬಗ್ಗೆ ಅವರು ಎಲ್ಲೇ ಹೋದರೂ ಕೂಡ ಕನ್ನಡದಲ್ಲೇ ಸ್ಪಷ್ಟವಾಗಿ ಮಾತನಾಡ್ತಕ್ಕಂಥವ್ರು, ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಗಡಿನಾಡಲ್ಲಿರ್ತಕ್ಕಂಥ ಕನ್ನಡದ ಆ ಒಂದು ರಕ್ಷಣೆಯನ್ನು ಮಾಡಲಿಕ್ಕೆ ಪಣ ತೊಟ್ಟಂಥ ಸಿದ್ದರಾಮಯ್ಯ ಅವರ ನೇತೃತ್ವ ಇರತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ಆರ್ಥಿಕವಾಗಿರ್ಬೋದು, ಕನ್ನಡದ ಬೆಳವಣಿಗೆಗಾಗಿರ್ಬೋದು, ಯಾವುದಕ್ಕೂ ಯಾವುದೇ ಒಂದು ಸಂಕಷ್ಟ ಬರಲಿಕ್ಕಿಲ್ಲ. ಇವತ್ತಿನ ಕರ್ನಾಟಕದ ಜನರಿಗೆ ಒಂದು ಕುಟುಂಬಕ್ಕೆ ಸುಮಾರು 15,000ದಷ್ಟು ರೂಪಾಯಿಯನ್ನು ಬಡವರಿಗೆ ಅವರ ಮನೆಗೆ ಒದಗಿಸ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಮಹಿಳೆಯರಿಗೆ ಉಚಿತ ಬಸ್ಸಿನ ವ್ಯವಸ್ಥೆ ಇದೆ, ಅದೇ ರೀತಿ ಪತ್ರಕರ್ತರಿಗೆ ಉಚಿತ ಬಸ್ಸಿನ ವ್ಯವಸ್ಥೆ ಇದೆ, ಬೇರೆ ಬೇರೆ ರೀತಿಯ 200 ಯೂನಿಟ್ನಷ್ಟು ಕರೆಂಟನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸಹಾಯವನ್ನು ಮಾಡ್ತಕ್ಕಂಥ ಒಂದು ಸರ್ಕಾರ ಅಲ್ಲಿ ಇದ್ದರೆ ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಕನ್ನಡಿಯು ಕೂಡ ಇಂಥ ಹಲವಾರು ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಈ ನಿಟ್ಟಿನಲ್ಲಿ ಇವತ್ತು ಇಬ್ಬರು ಸಾಧಕರನ್ನು ಸನ್ಮಾನ ಮಾಡಿದ್ದೇವೆ. ಹಲವಾರು ಸಾಧಕರು ಮುಂದೆ ಕೂತಿದ್ದೀರಿ, ತಮಗೆ ಕೂಡ ಸನ್ಮಾನ ಇದೆ. ನಾನು ಕೆಲವು ತುರ್ತು ಕಾರ್ಯಕ್ರಮ ಇರುವುದರಿಂದ ನಿಮ್ಮ ಸನ್ಮಾನಕ್ಕೆ ನಿಲ್ಲಲಿಕ್ಕೆ ಅಸಾಧ್ಯವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿದವರು, ಮುಂಚೆ ಸನ್ಮಾನ ಸ್ವೀಕರಿಸಲಿಕ್ಕಿರ್ತಕ್ಕಂಥ ಹಲವಾರು ಗಣ್ಯ ವ್ಯಕ್ತಿಗಳು, ನೀವು ಕನ್ನಡದ ಒಂದು ಶಕ್ತಿಯಾಗಿದ್ದೀರಿ, ಕಾಸರಗೋಡಿನ ಶಕ್ತಿಯಾಗಿದ್ದೀರಿ. ಕಾಸರಗೋಡಿನಲ್ಲಿ ಇದ್ದುಕೊಂಡು ನಮ್ಮ ಕನ್ನಡ ಭಾಷೆಗೆ, ನಮ್ಮ ಕನ್ನಡ ಜಲ ನೆಲಕ್ಕೆ ಬೇಕಾಗಿ ಆತ್ಮಾರ್ಥವಾಗಿ ತಾವು ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಸಾಧನೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ದಿನದಲ್ಲಿ ನಿಮಗೆಲ್ಲ ಒಳ್ಳೆಯದಾಗಲಿ. ಸುಬ್ಬಯ್ಯ ಕಟ್ಟೆ ಅವರಿರ್ಬೋದು, ನಗುಮುಗಮ್ ಅವರು ಇರ್ಬೋದು, ಹಲವಾರು ನಮ್ಮ ಕನ್ನಡದ ಪರ ಹೋರಾಟ ಮಾಡತಕ್ಕಂಥ ಹಿರಿಯ ನೇತಾರರಿದ್ದಾರೆ, ನಮ್ಮ ಪತ್ರಕರ್ತ ಬಂಧುಗಳಿದ್ದಾರೆ. ಅವರೆಲ್ಲರನ್ನ ಅಭಿನಂದಿಸಿ ಬಂದಿರತಕ್ಕಂಥ ಸಹೋದರ ಸಹೋದರಿ ನಿಮಗೆಲ್ಲ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.